ನಮ್ಮ ಪಕ್ಷದಲ್ಲಿರೋಂಥ ಯಡಿಯೂರಪ್ಪನವರು ಕೇಂದ್ರ ನಾಯಕರು ಮಾತು ಕೇಳಿದ್ರು, ರಾಜೀನಾಮೆ ಕೊಟ್ಟರು. ಅವ್ರು ಹೇಳಿದ್ರು ಮುಖ್ಯಮಂತ್ರಿ ಮಾಡಿರಬಹುದು. ಆದರೆ ಇನ್ನೂ ವೋಟರ್ ಲಿಸ್ಟ್ ಇರಲಿಲ್ಲ ಅವಾಗ. ನಾನು ಮುಖ್ಯಮಂತ್ರಿ ಆಗ್ತೀನಿ, ನಮ್ಮಲ್ಲ ಆಗಲ್ಲ. ಕೇಂದ್ರ ನಾಯಕರು ಇಂಥವ್ರು ಮುಖ್ಯಮಂತ್ರಿ ಅಂದ ತಕ್ಷಣ ಉಳಿದವರೆಲ್ಲ ಹೊಂದ್ಕೊಂಡ್ರು, ಮುಂದುವರೆದ್ರು. ಕಾಂಗ್ರೆಸ್ಸಿನ ನಾಯಕರ ಮಾತೇ ಕಾಂಗ್ರೆಸ್ ಶಾಸಕರುಗಳು ಕೇಳಲ್ಲ. ಹಾಗಾಗಿ ಜಡ್ಜ್ಮೆಂಟ್ ಮೇಲೆ ಕರ್ನಾಟಕ ರಾಜ್ಯದ ಬರೀ ಆಡಳಿತ ಪಕ್ಷ ಅಲ್ಲ, ಕಾಂಗ್ರೆಸ್ ಪಕ್ಷದ ಭವಿಷ್ಯ. ಯಾಕಂದ್ರೆ ಇಡೀ ದೇಶಕ್ಕೆ ದುಡ್ಡು ಕೊಡೋಂಥ ಪಾರ್ಟಿ ಇವತ್ತು ಕಾಂಗ್ರೆಸ್, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಮಾತ್ರ.
ಇಡೀ ಕರ್ನಾಟಕದ ಭವಿಷ್ಯ ಹೆಂಗಂತೀರಿ ಸರ್?
ಇಲ್ಲಿ ಆಡಳಿತ ಸಿದ್ದರಾಮಯ್ಯ ಸರ್ಕಾರ ಎಲ್ಲ ಕಡೆನೂ ಚುನಾವಣೆಗೆ ದುಡ್ಡು ಕೊಟ್ಟಿದೆ, ದಿನಾ ಬರ್ತಾ ಇದೆ. ತೆಲಂಗಾಣ ಕೊಟ್ಟರು, ಅಲ್ಲಿ ಕಳಿಸ್ರು, ಇಲ್ಲಿ ಕಳಿಸ್ರು, ತುಕಾರಾಮ್ ಕೊಟ್ಟರು ಅಂತ ಬರ್ತಾ ಇದೆ,
ವಾಲ್ಮೀಕಿ ಹಗರಣದಾಗ ಇಪ್ಪತ್ತು ಕೋಟಿ ಇಲೆಕ್ಷನ್ ಬಳಕೆ ಮಾಡ್ಕೊಂಡಿದ್ದಾರೆ.
ಬರ್ತಾ ಇದೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಈ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಸರ್ಕಾರ ಹೋದರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಮುಚ್ಚುತ್ತೆ ಅಷ್ಟೇ ಅಲ್ಲ, ದೇಶದಲ್ಲಿರುವಂಥ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಆಗುತ್ತೆ, ಮುಚ್ಚೋಗುತ್ತೆ.
ಈಗ ಹೈಕಮಾಂಡ್ ಹೇಳಿದ್ರೆ ಕಾಂಗ್ರೆಸ್ ನಾಯಕರು ಕೇಳ್ತಾ ಇಲ್ಲ. ನಿಮ್ಮ ಪೂರ್ವಾಶ್ರಮ ಪಕ್ಷದಲ್ಲೂ ಸಹಿತ ಕೆಲವರು ಬೇಡ ಮಾತಾಡಬಾರ್ದು, ಶಿಸ್ತು ಕ್ರಮ ತಗೊಳ್ತು ಅಂದ್ರೂ ಮಾತಾಡ್ತಾ ಇದ್ದಾರೆ. ಮತ್ತೆ ಅಲ್ಲಿ ಹೈಕಮಾಂಡ್ ವೀಕ್ ಇದೆಯಾ?
ವೀಕ್ ಇಲ್ಲ, ಹೈಕಮಾಂಡ್ಗೆ ಅದು ಅಪೇಕ್ಷೆ ಇತ್ತು ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಆರು ತಿಂಗಳು ಖಾಲಿ ಇತ್ತು ಅಧ್ಯಕ್ಷ ಸ್ಥಾನ. ನಮ್ಮ ರಾಜ್ಯದ ಇತಿಹಾಸದಲ್ಲಿ ಬರೀ ಬಿ ಜೆ ಪಿ ಅಲ್ಲ, ಕಾಂಗ್ರೆಸ್ಸು, ಜೆ ಡಿ ಎಸ್ಸು ಯಾವುದೇ ಪಕ್ಷದಲ್ಲಿ ಆರಾರು ತಿಂಗಳು ಖಾಲಿ ಇರೋಕ್ಕೆ ಸಾಧ್ಯ ಇಲ್ಲ. ಏನು ಮೋಡಿ ಆಯ್ತೋ ಗೊತ್ತಿಲ್ಲ, ಯಡಿಯೂರಪ್ಪನವರು ಅವ್ರ ಮಕ್ಕಳು ಆರು ತಿಂಗಳು ಕಾದು, ಯಡಿಯೂರಪ್ಪ ಕೇಂದ್ರ ಚುನಾವಣಾ ಸಮಿತಿ ಸದಸ್ಯರು, ಅವ್ರ ಮಗ ಎಂ ಪಿ ರಾಘವೇಂದ್ರ, ಇನ್ನೊಬ್ಬ ಮಗ ಎಮ್ ಎಲ್ ಎ ವಿಜೇಂದ್ರ, ಆರು ತಿಂಗಳಾದಮೇಲೆ ಕಾದು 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 ಯಾರೂ ಇರಲಿಲ್ವಾ, ಏನೋ ಮೋಡಿ ಮಾಡಿ ಅವ್ರ ಅಧ್ಯಕ್ಷ ಮಾಡ್ಕೊಂಬಂದಿದ್ದಾರೆ. ಇದು ಬಹಳ ದಿನ ಇರಲ್ಲ. ಅವತ್ತಿಂದ ನಾನು ಈ ಒಂದು ಕುಟುಂಬದ ರಾಜಕಾರಣ ಬೇಡ ಅಂತ ಅಂದ್ಕೊಂಡು ನರೇಂದ್ರ ಮೋದಿ ದೇಶದಲ್ಲಿ ಹೋರಾಟ ಮಾಡ್ತಿದ್ದಾರೆ. ಹಾಗಾದರೆ ಕರ್ನಾಟಕ ರಾಜ್ಯ ಮೋದಿಯ ಅಪೇಕ್ಷೆಯ ವಿರುದ್ಧವಾಗಿದೆ ರಾಜ್ಯದ ಬಿ ಜೆ ಪಿ. ಕುಟುಂಬ ರಾಜಕಾರಣದ ಯಾಕೆ ಯಾಕೆ ಹೊರಗೆ ತರಬೇಕು ಅನ್ನೋಂಥ ಮೋದಿ ಅಪೇಕ್ಷೆ ತಕ್ಕಂತೆ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದು. ಹೊಂದಾಣಿಕೆ ರಾಜಕಾರಣ. ನಾನು ಹೇಳಿದೆ ಚುನಾವಣೆ ಸ್ಪರ್ಧೆ ಮಾಡ್ಬೇಕಾದ್ರೆ ಕಾಂಗ್ರೆಸ್ಸು ಯಡಿಯೂರಪ್ಪನವ್ರ ಪಕ್ಷ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಶಿಕಾರಿಪುರದಲ್ಲಿ, ಇಲ್ಲ ಅಂದರು. ನಾನು ಹೇಳಿದ್ದಲ್ಲ, ಸ್ವತಃ ಡಿ ಕೆ ಶಿವಕುಮಾರ್ ಬಹಿರಂಗವಾಗಿ ಹೇಳಿದರು, ನನ್ನ ಭಿಕ್ಷೆಯಿಂದ, ನಮ್ಮ ಪಕ್ಷದ ಭಿಕ್ಷೆಯಿಂದ ನೀನು ಎಮ್ ಎಲ್ ಎ ಆಗಿದೆಯಾ ಅಂತ ರಾಜ್ಯ ಬಿ ಜೆ ಪಿ ಅಧ್ಯಕ್ಷನಿಗೆ ಹೇಳಿದಾಗ ಸಾಧ್ಯನೇ ಇಲ್ಲ, ನಾನು ಹೊಂದಾಣಿಕೆ ಮಾಡ್ಕೊಂಡಿಲ್ಲ ಅಂತ ಒಂದು ಮಾತು ಹೇಳಿದ್ರೆ ಹೇಳ್ಬೋದಿತ್ತಲ್ವ, ಇಲ್ಲ ಅಂತ. ಅವ್ರು ಹೊಂದಾಣಿಕೆ ಮಾಡ್ಕೊಂಡಿರೋದು ಹೌದು, ಸಾರ್ವಜನಿಕ ದೃಷ್ಟಿಯಿಂದ ಹೇಳ್ಕೋಬೇಕಿತ್ತು.
ಆತ್ಮಸಾಕ್ಷಿ ಒಪ್ಪೋದು.
ಆತ್ಮಸಾಕ್ಷಿ ಒಪ್ಪತ್ತಾರೆ, ಅವ್ರ ಆತ್ಮಸಾಕ್ಷಿನೇ ಇಲ್ಲ, ಹೇಳಬೇಕಿತ್ತು ಅವರು, ನಾನು ಹೊಂದಾಣಿಕೆ ಮಾಡ್ಕೊಂಡಿಲ್ಲ, ಡಿ ಕೆ ಶಿವಕುಮಾರ್ ಹೇಳ್ತಿರೋದು ಸುಳ್ಳು ಅಂತ ಹೇಳಿದ್ದರೆ ಬಹಳ ಜನ ಸ್ವಲ್ಪ ನಂಬುತ್ತಿದ್ರೇನೋ.
ನಾನು ಆತ್ಮಸಾಕ್ಷಿ ಡಿ ಕೆ ಶಿವಕುಮಾರ್ಗೆ ಇದ್ಯಾಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ಲೆಕ್ಕದಲ್ಲಿ ನೀವು ಹೊಂದಾಣಿಕೆ ಮಾಡ್ಕೊಂಡ್ರೆ ಹಾಗಾದ್ರೆ ಕಾಂಗ್ರೆಸ್ ಪಕ್ಷದಲ್ಲಿಂತ ಕಾರ್ಯಕರ್ತರು ದ್ರೋಹ ಮಾಡಿದ್ದು ನೀನೇ ಒಪ್ಕೊಂಡಂಗಾಯ್ತಲ್ಲ. ಇಲ್ಲ, ಯಡಿಯೂರಪ್ಪನವರು ಅವ್ರ ಮಕ್ಕಳು ಕಾಂಗ್ ಬಿ ಜೆ ಪಿ ದ್ರೋಹ ಮಾಡಿದ್ರು, ಡಿ ಕೆ ಶಿವಕುಮಾರ್ ನಾನು ದ್ರೋಹ ಮಾಡಿದ ಬಹಿರಂಗವಾಗಿ ಹೇಳ್ಕೊಂಡಿದ್ದೇನೆ, ಅವರು ಒಪ್ಕೊಂಡ್ರು. ನಮ್ಮ ಭಿಕ್ಷೆಯಿಂದ ವಿಜೇಂದ್ರ ಗೆದ್ದಿದ್ದು. ಈ ಹೊಂದಾಣಿಕೆ ರಾಜಕೀಯ ಬೇಡ ಅನ್ನೋ ಉದ್ದೇಶಕ್ಕೇ ಅರ್ಥ ಆಗಬೇಕು ಅನ್ನೋದಕ್ಕೆ ನಾನು ಚುನಾವಣೆ ಸ್ಪರ್ಧೆ ಮಾಡಿದೆ. ಕೇಂದ್ರ ನಾಯಕರು ಅರ್ಥ ಆಗಬೇಕು, ರಾಜ್ಯ ನಾಯಕರಿಗೂ ಅರ್ಥ ಆಗಬೇಕು. ಹೊಂದಾಣಿಕೆ ಹೊಂದಾಣಿಕೆ ರಾಜಕೀಯ ವಿರುದ್ಧ, ಅದೇ ರೀತಿ ಕುಟುಂಬ ರಾಜಕಾರಣ ಮುಕ್ತ ಆಗಬೇಕು ಪಕ್ಷ ಅನ್ನೋದ್ರಿಂದ. ಮೂರನೇದು, ತಮ್ಮ ಸ್ವಜನ ಪಕ್ಷಪಾತ, ತನ್ನ ಸುತ್ತಮುತ್ತಲು ಯಾರು ಇರ್ತಾರೋ ಅವರಿಗೆ ಅವಕಾಶಗಳು. ಹಿಂದುತ್ವವಾದ ಸಿ ಟಿ ರವಿ ಬೇಡ, ಯತ್ನಾಳ್ ಬೇಡ, ನಮ್ಮ ಉತ್ತರ ಕನ್ನಡದ ಪ್ರತಾಪ್ ಸಿಂಹ ಬೇಡ, ಅನಂತಕುಮಾರ್ ಹೆಗಡೆ ಬೇಡ.
ಪ್ರತಾಪ್ ಸಿಂಹ ಬೇಡ,
ಯಾಕೆ? ಇವರೆಲ್ಲ ಹಿಂದುತ್ವವಾದಿಗಳು. ತನ್ನ ಸುತ್ತಮುತ್ತಲು ಯಾರು ಗಿರ್ಗಿಟ್ ಹೊಡಿತಿರ್ತಾರಲ್ಲ, ಜೈಕಾರ ಆಗ್ತಿರ್ತಾರಲ್ಲ, ಅಂಥವರೇ ಬೇಕು. ಇದ್ರ ವಿರುದ್ಧ ನಾನು ಹೋರಾಟ. ಇದರಿಂದ ವೈಯಕ್ತಿಕವಾಗಿ ನನಗೆ ತೊಂದರೆ ಆಗಿರ್ಬೋದು. ಅನೇಕರು ಹೇಳಿದ್ರು, ನಿಮ್ಮ ಮಗನಿಗೂ ತೊಂದರೆ ಆಗ್ಬಿಡ್ತಲ್ರಿ ಭವಿಷ್ಯದಲ್ಲಿ. ಆಗಲಿ, ಸಾಮಾನ್ಯ ಕೂಲಿ ಮಾಡ್ತಾ ಇದ್ದ ಹೆಣ್ಮಗಳು ಮಗ ನಾನು, ಅಡಿಕೆ ಆರ್ಸ ಕೂಲಿ ಮಾಡಿದ ಹೆಣ್ಮಗಳು ಮಗ ನಾನು. ಎಮ್ ಎಲ್ ಎ ಮಾಡಿ ಅನೇಕ ಇಲಾಖೆಗಳ ಮಂತ್ರಿ ಮಾಡಿ ಉಪಮುಖ್ಯಮಂತ್ರಿ ಮಾಡಿದ್ದೆ ನನ್ನ ಪಕ್ಷ. ಇದನ್ನ ಇದು ಋಣ ತೀರಿಸಬೇಕು ಅನ್ನೋದಕ್ಕೋಸ್ಕರನೇ ರಾಜ್ಯದ ದೇಶದ ನಾಯಕರು ಅರ್ಥ ಆಗಲಿ ಅಂತ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು. ಗೊತ್ತಿತ್ತು ನಂಗೆ ತೊಂದರೆ ಆಗತ್ತೆ ಅಂತ, ಆಗ್ತಾ ಇದೆ, ಆಗಲಿ, ಅನುಭವಿಸ್ತೀನಿ. ನನ್ನ ಪಕ್ಷ ರಿಪೇರಿ ಆದರೆ ಸಾಕು, ವೈಯಕ್ತಿಕ ನನಗೆ ತೊಂದರೆ ಆದರೂ ನನಗೆ ಬೇಜಾರಿಲ್ಲ.
ಪಕ್ಷ ರಿಪೇರಿ ಮಾಡ್ಬೇಕಂತೀರಿ ಸರ್, ಆದ್ರೆ ರಾಜ್ಯ ಬಿಜೆಪಿ ಅಂದ್ರೆ ಯಡಿಯೂರಪ್ಪ, ಯಡಿಯೂರಪ್ಪ ಮಕ್ಕಳು, ಲಿಂಗಾಯತರ ನಾಯಕರು ಅಂದ್ರೆ ಯಡಿಯೂರಪ್ಪ ಅಂತ ಬಿಂಬಿಸಲಾಗ್ತಾ ಇದೆ.
ಸರ್ ಈಗ
ಇದು ಸತ್ಯ ತಾನೇ. ಬಿ ಜೆ ಪಿ ಬಿಟ್ಟರೆ ಯಡಿಯೂರಪ್ಪ ಇಲ್ಲ ಅನ್ನೋಂಥ ಮಾತಲ್ಲ, ಯಡಿಯೂರಪ್ಪ ಬಿಟ್ಟರೆ ಬಿ ಜೆ ಪಿ ಇಲ್ಲ ಅನ್ನೋಂಥ ತಂದ್ಬಿಟ್ಟಿದ್ದಾರೆ. ಅದು ಹೋಗಬೇಕು ಅನ್ನೋದಕ್ಕೋಸ್ಕರ ನಾನು ಹೋರಾಟ. ಹಿಂದೆ ಹೇಳ್ತಿದ್ರಲ್ಲ, India is Indira, Indira is India ಅಂತ, ಹಂಗಾಗಿದೆ ಕರ್ನಾಟಕ ರಾಜ್ಯ. ಯಡಿಯೂರಪ್ಪ ಬಿಟ್ಟರೆ B J P, B J P ಬಿಟ್ಟರೆ ಯಡಿಯೂರಪ್ಪ, ಇಬ್ಬರು ಇಲ್ಲ. ಅದಿಲ್ಲ. ಲಕ್ಷಾಂತರ ಜನ ಕಾರ್ಯಕರ್ತರು ವ್ಯಕ್ತಿ ಮೇಲೆ ನೋಡ್ತಾ ಇಲ್ಲ, ಆದರೆ ವ್ಯಕ್ತಿಯ ದೋಷವನ್ನು ತಿದ್ದಬೇಕು ಅನ್ನೋದಕ್ಕೋಸ್ಕರ ನನ್ನ ಹೋರಾಟ.
ಸರ್ ಈಗ ನಿಮ್ಮ ಸುದೀರ್ಘ ರಾಜಕೀಯ ಅನುಭವದಲ್ಲಿ ನೋಡೋದಾದ್ರೆ ಈ ಸಲ ಈ ತರ ನೂರ ಮೂವತ್ತಾರು ಸೀಟ್ ಬಹುಮತ ಕೊಟ್ಟು ಸರ್ಕಾರ ನಡೆಸಂತ ಕೊಟ್ಟರು ಒಂದೂವರೆ ವರ್ಷದ ಈ ಹಂತಕ್ಕೆ ತಂದಾರಲ್ಲ ಸರ್.
ಒಂದೂವರೆ ವರ್ಷ ಇದ್ರಲ್ಲ ಅಂತ ನಂಗೆ ಆಶ್ಚರ್ಯ. ಯಾಕೆಂದರೆ ಮೂಡಾ ಹಗರಣ ಬೆಳಕಿಗೆ ಬಂದಿದ್ದು ತಡವಾಗಿ ಬಂತು. ಸ್ವಲ್ಪ ಮುಂಚೆನೆ ಬಂದಿದ್ರೆ ಮುಂಚೆನೆ ಹೋಗ್ತಿತ್ತಿದ್ದು. ಮತ್ತು ಪ್ರಾರಂಭದಲ್ಲೇನು ನಾನೇನು ತಪ್ಪು ಮಾಡಿಲ್ಲ, ಅದೇ ಧ್ವನಿ, ಕಪ್ಪು ಚುಕ್ಕೆ ಇಲ್ಲ, ಮೈ ತುಂಬ ಕಪ್ಪೆ.
ಕಪ್ಪು ಚುಕ್ಕೆ ಇಲ್ಲ.
ಈಗ ಐವತ್ತೆರಡು ಕೇಸಿದ್ದು ಅರವತ್ತೆರಡು ಕೇಸು ಬರ್ತಾ ಇದೆ ಹೊರಗಡೆಗೆ. ನಾನು ಅದಕ್ಕೋಸ್ಕರ ಹೇಳಕ್ಕೆ ಇಷ್ಟಪಡ್ತಾ ಇರೋದು, ಘೋಷಣೆ ಒಂದು, ನಡ್ಕೊಳ್ತಿರೋಂಥ ರೂಪ ಇನ್ನೊಂದು. ಎಲ್ಲ ಹೇಳ್ತಾ ಇದ್ರು ಕಾಂಗ್ರೆಸ್ ನಾಯಕರು, ಸಿದ್ದರಾಮಯ್ಯನವ್ರಿಗೆ ಮುಖ್ಯಮಂತ್ರಿ ಮೇಲೆ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಇವಾಗೇನು ಹೇಳ್ತಾರೆ, ಅವ್ರು ಹೇಳಿದ್ರೆ ನಾನೇ ಮುಖ್ಯಮಂತ್ರಿ, ಕಪ್ಪು ಚುಕ್ಕೆ ಇದೆ ಅಂತ ಒಪ್ಕೊಂಡಂಗಾಯ್ತಲ್ಲ.
ಅದಕ್ಕೆ ನಾನು ಹೇಳ್ತಾ ಇರೋದು, ಕಾಂಗ್ರೆಸ್ ಪಕ್ಷವೇ ದೇಶದಲ್ಲಿ ಭ್ರಷ್ಟಾಚಾರದಲ್ಲಿ ನಾನು ಬದುಕಿರೋದು, ಭ್ರಷ್ಟಾಚಾರ ಮುಂದುವರಿತಾ ಇರೋದು. ಈ ಸರ್ಕಾರ ಹೋಗ್ತಿದ್ದಂಗೆ ದುಡ್ಡು ಎಲ್ಲಿ ಬೇರೆ ಯಾವ ರಾಜ್ಯದಿಂದ ತರ್ತಾರೆ? ಕಾಂಗ್ರೆಸ್ ಪಕ್ಷ ಜೀವಂತವಾಗಿರೋದಕ್ಕೆ ಹುಡುಕ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ.
ಸರ್, ನಿಮ್ ಸ- ನಿಮ್ ಸರ್ ಸರ್ ಕೊನೆ ಪ್ರಶ್ನೆ ಸರ್, ನಿಮ್ ಸರ್ಕಾರದ ಮೇಲೆ ನಿಮ್ ಸರ್ಕಾರದ ಮೇಲೆ ಫೋರ್ಟಿ ಪರ್ಸೆಂಟ್ ಆರೋಪ ಹೊರಿಸಿದ್ರು, ಈಗ ಎಷ್ಟು ಪರ್ಸೆಂಟ್ ಸರ್?
ಸುಮ್ಮ ಸುಮ್ಮನೆ ನಾನು ಏನೋ ಹೇಳಕ್ಕೆ ಇಷ್ಟಪಡೋದಿಲ್ಲ. ಆರೋಪ ಹೊರಿಸೋದು ಒಂದೂ ಪ್ರೂವ್ ಆಗಲಿಲ್ಲ, ಒಂದೇ ಒಂದು ಪ್ರೂವ್ ಆಗಲಿಲ್ಲ. ಆದರೆ ಇಲ್ಲಿ ನೇರ ಪ್ರೂವ್ ಆಗ್ತಾ ಇದ್ದಾವಲ್ಲ. ಇವತ್ತು ಜಡ್ಜ್ಮೆಂಟ್ ಏನು ಬರುತ್ತೆ ನೋಡೋಣ. ಈಗಾಗಲೇ ಬಹಿರಂಗ ಆಗೋಗಿದೆ, ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಭ್ರಷ್ಟಾಚಾರದ ಪಕ್ಷ ತೀರ್ಮಾನ ಆಗೋಗಿದೆ. ಈ ಜಡ್ಜ್ಮೆಂಟ್ ಒಂದು ಬರ್ಬೇಕು, ಕಾಯ್ತಾ ಇದ್ದಾರೆ.
ಸರ್ ಸರ್ ಇವತ್ತು ಹುಬ್ಳಿಯಲ್ಲಿ ಸಭೆ ಮಾಡ್ತಿದ್ದೀರಿ, ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮತ್ತೇನಾದ್ರು?
ಇವತ್ತು ನಾನು ಸಂಗೊಳ್ಳಿ ರಾಯಣ್ಣನ ಒಂದು ಮಹಾಪುರುಷನ ಪ್ರಶಸ್ತಿಯ ಒಂದು ಛಾಯೆ ನನ್ನ ಮೇಲೆ ಬಿದ್ದಿದೆ ಅಂತ ಹೇಳ್ಕೊಂಡು ನಾನು ಸಂತೋಷದಿಂದ ಇಲ್ಲಿ ಬಂದಿದ್ದೇನೆ. ನಮ್ಮ ಅನೇಕ ಕಾರ್ಯಕರ್ತರು ನಾನು ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ರಂಗ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿ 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 ಅಂತ ಅಂತ ಇದ್ದಾರೆ. ನಿಜ, ಈ ಸಭೆ ಮುಗೀತಿದ್ದಂಗೆ ಒಂದು ಕಡೆ ಎಲ್ಲ ಒಟ್ಟಿಗೆ ಸೇರಬೇಕು ಅಂತ ಹೇಳಿದರೆ ನಾನು ಅಲ್ಲಿ ಹೋಗ್ತೀನಿ, ಚರ್ಚೆ ಮಾಡ್ತೀವಿ, ನೋಡೋಣ ಏನು ಮಾಡಬೇಕು ಬಿಡಬೇಕು ಅಂತ. ಯಾವುದೂ ತೀರ್ಮಾನ ಇನ್ನೂ ಆಗಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.